ಹೆಸರು ಟೇಕಂಬಿ ಬಿ ಎನ್ ಅಂತ. ನಾನು ಮಂಡಿಕಲ್ಲು ಹೋಬಳಿ ರಾಮಪಟ್ಟಣ ಗ್ರಾಮಾಡಳಿತಾಧಿಕಾರಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮಗೆ ಮುಕ್ತ ಬೇಡಿಕೆಗಳೇನೆಂದರೆ, ಮೊದಲನೇದಾಗಿ ಫಸ್ಟ್ ಆಫ್ ಆಲ್ ನಮ್ಗೆ ಲ್ಯಾಪ್ಟಾಪ್ ಇಲ್ಲ ಸರ್. ಲ್ಯಾಪ್ಟಾಪ್ ಇಲ್ಲ, ಚೇರ್ಸ್ ಇಲ್ಲ, ಕುರ್ಚಿಗಳಿಲ್ಲ ನಮಗೆ. ನಮಗೆ ಬೆಳಗ್ಗೆಯಿಂದ ಸಂಜೆವರೆಗೂ, ಬೆಳಗ್ಗೆ ಆರು ಗಂಟೆಗೆ ನಾವು ಆಧಾರ್ ಸೀಡಿಂಗ್ ಆ್ಯಪ್ ಸ್ಟಾರ್ಟ್ ಮಾಡಿದ್ರೆ ಸರ ರಾತ್ರಿ ಒಂಬತ್ತು ಗಂಟೆವರೆಗೂ ಕೆಲಸ ಮಾಡ್ತೀವಿ ನಾವು. ಒಬ್ಬ ವ್ಯಕ್ತಿ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಆ್ಯಪಲ್ಲೇ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಆರೋಗ್ಯ ಏನಾಗ್ಬೋದು? ನಮಗೆ ಇದೇ ರೀತಿ ಲ್ಯಾಂಡ್ ಬೀಟು, ಆಧಾರ್ ಸೀಡಿಂಗು, ಬಗರ್ ಹುಕುಮು ಎಲ್ಲ ಕೆಲಸಗಳು ನಾವು ಮೊಬೈಲಲ್ಲೇ ವರ್ಕ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಗೆ ರಜಾ ದಿನಗಳಲ್ಲಿ ಕೆಲಸ ಕರೀತಾ ಇದ್ದಾರೆ. ಮತ್ತೇನಂದರೆ ರಜಾ ದಿನಗಳಲ್ಲಿ ಕೆಲಸ ಮಾಡಿ ಡೇ ಫುಲ್ಲು ನಾವು ಕೆಲಸ ಮಾಡಿದ್ರೆ, ಒಂದು ಆ್ಯಪ್, ಒಂದು ಮೊಬೈಲ್ ವರ್ಕ್ ಅಂತ ನಾವು ಮಾಡ್ತಾ ಇದ್ದರೆ ನಮ್ಮ ಆರೋಗ್ಯ ನಾವು ಏನು ಏನಾಗ್ಬೋದು ನಮಗೆ?
ಒಬ್ಬ ಮನುಷ್ಯ ಒಂದ್ ಆ್ಯಪಲ್ಲಿ ಕೆಲಸ ಮಾಡ್ಬೋದು, ಹದಿನೇಳು ಆ್ಯಪಲ್ಲಿ ಒಂದೇ ಸಾರಿ ಕೆಲಸ ಮಾಡ್ಬೇಕಾದ್ರೆ ಇದು ಅಸಾಧ್ಯವಾದ ಮಾತು. ನಮಗೆ ಟೈಮ್ ಕೊಡ್ಲಿ, ಕೆಲಸ ಕೇಳಲಿ, ಟೈಮ್ ಕೊಡ್ಲಿ, ನಾವು ಮಾಡ್ತೀವಿ. ಈಗ ಒತ್ತಡದಲ್ಲಿ ನಾವು ಕೆಲಸಗಳನ್ನ ಮಾಡ್ತಾನೆ ಇದೀವಿ. ಈಗ ಆಧಾರ್ ಸೀಡಿಂಗು ಮಾಡ್ರಿ ಅಂತಾರೆ, ಲ್ಯಾಂಡ್ ಬೀಟ್ ಮಾಡ್ರಿ ಅಂತಾರೆ, ಎಲೆಕ್ಷನ್ ವರ್ಕ್ ಮಾಡ್ರಿ ಅಂತಾರೆ, ಆಮೇಲೆ ಸಕಾಲನು ಮಾಡ್ರಿ ಅಂತಾರೆ, ಸಕಾಲ ರ್ಯಾಂಕಿಂಗ್ ಕೇಳ್ತಾರೆ, ಎಲ್ಲ ರ್ಯಾಂಕಿಂಗ್ ರ್ಯಾಂಕಿಂಗು ಪರ್ಸೆಂಟೇಜ್ ನಮಗೆ. ಇವೆಲ್ಲ ಮುಗಿದು ಸಂಜೆ ವಿ ಸಿಗಳು ಆರು ಏಳು ಎಂಟು. ಇದರಿಂದ ನಮ್ಮ ಕುಟುಂಬದಲ್ಲಿ ಕೌಟುಂಬಿಕ ಕಲಹಗಳು ಉಂಟಾಗ್ತಾ ಇದ್ದಾವೆ. ಮನೆಗೆ ಲೇಟಾಗಿ ಹೋಗೋದು, ವಿ ಸಿ ಅಟೆಂಡ್ ಮಾಡೋದು, ಆ ಥರ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಸೊ ಇವನ್ನೆಲ್ಲ ನಮಗೆ ಒತ್ತಡಗಳನ್ನ ಕಡಿಮೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ನಮಗೆ ಕೆಲಸ ಕೊಡಲಿ ಸರ್, ಒಂದಾದ ನಂತರ ಒಂದು ಕೆಲಸ ಕೊಡಲಿ. ಒಂದು ಆ್ಯಪ್ ಕೊಟ್ಟಿದ್ದಾರೆ, ಮೂರು ತಿಂಗಳಾಗಿದ ಮೇಲೆ ಆ ಕೆಲಸ ಫುಲ್ ಕಂಪ್ಲೀಟ್ ಆಗಿದ ಮೇಲೆ ನಮ್ಗೆ ಇನ್ನೊಂದು ವರ್ಕ್ ಕೊಡಲಿ, ನಾವು ಮಾಡ್ತೀವಿ. ನಾವು ಸಾರ್ವಜನಿಕ ಹಿತಾಸಕ್ತಿಯಿಂದ ನಾವು ಅವ್ರ ಕೆಲಸನೇ ಮಾಡ್ತಾ ಇರೋದು. ನಾವು ರೈತರ ಮಕ್ಕಳು, ಅದನ್ನ ಒಪ್ಕೊಂತೀವಿ, ಅದೇ ಕೆಲಸನೇ ಮಾಡ್ತಾ ಇದೀವಿ. ಒಂದಾದ ನಂತರ ನಮಗೊಂದು ಕೆಲಸ ಬೇಕು ಸರ್. ಒಂದು.
ಸರ್, ಆಮೇಲೆ ಕಂದಾಯ ಇಲಾಖೆ ಮಾತೃ ಇಲಾಖೆ ಅಂತಾರೆ ಸರ್. ಮಾತೃ ಇಲಾಖೆ ಕೆಲಸ ಮಾಡಕ್ಕೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಆಕ್ಚುಲಿ ನಾವು ಸಾರ್ವಜನಿಕ ಸೇವೆಗಾಗೆ ಬಂದಿರೋರು, ಸಾರ್ವಜನಿಕ ಕೆಲಸಗಳನ್ನ ಮುಕ್ತವಾಗಿ ಮಾಡ್ಕೊಡ್ತಾ ಇದ್ದೀವಿ. ಅದನ್ನ ಅವ್ರು ಮಾಡೋದಕ್ಕೆ, ಅವ್ರು ತಲುಪಿಸೋದಕ್ಕೆ ನಮಗೆ ಇನ್ಸ್ಟ್ರೂಮೆಂಟ್ಸ್ ಬೇಕು. ಇನ್ನೊಂದೇನಂದ್ರೆ, ಸರ್ಕಾರಗಳು ಜನರಿಗೆ ಮುಟ್ಟಿಸುವಂತ ಯೋಜನೆಗಳನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದೆ. ಅವನ್ನ ನಾವು ಸಾರ್ವಜನಿಕರಿಗೆ ಮುಟ್ಟಿಸ್ಬೇಕು ಅಂದ್ರೆ ನಮಗೂ ಫೆಸಿಲಿಟೀಸ್ ಬೇಕಲ್ಲ, ಮೂಲಭೂತ ಸೌಕರ್ಯಗಳು ಬೇಕಲ್ಲ. ಎಲ್ಲ ನಾವೇ ಬಳಸ್ಕೊಂಡು ನಾವೇ ತಗೊಂಡು ಒಂದೊಂದು ಫೋನ್ ಸಪೋರ್ಟ್ ಮಾಡಲ್ಲ ಸರ್. ಸಪೋರ್ಟ್ ಮಾಡಲ್ಲ, ಬೇರೆ ಫೋನ್ ತಗೋಬೇಕು ನಾವು. ಆ ಆ್ಯಪ್ ಒಂದೊಂದಕ್ಕೆ ಅಡ್ಜಸ್ಟ್ ಆಗಲ್ಲ, ಫೋನ್ಗಳು ತಗೋಬೇಕು. ಆಮೇಲೆ ಆಫೀಸಲ್ಲಿ ಸಿಸ್ಟಮ್ಸ್ ಇರಲ್ಲ, ಅಲ್ಲಿ ನಮ್ಗೆ ಬಿಡಲ್ಲ, ಸ್ಟಾಫ್ಸ್ ಎಲ್ಲ ಇರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಂತಿರ್ತಾರೆ. ನಮಗೆ ನಮಗೆ ಆ ಕಚೇರಿ ಬೇಕಲ್ವಾ ಸರ್? ಒಂದು ಕಚೇರಿ, ಕುರ್ಚಿ, ಟೇಬಲ್, ಕಂಪ್ಯೂಟ್ರು ಎಲ್ಲಾನು ಒದಗಿಸಿದಾಗ ನಾವು ಕೂಡ ಇನ್ನೂ ಖುಷಿಯಾಗಿ ಸಾರ್ವಜನಿಕರ ಸೇವೆಯಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್. ಶಾವಕ್ಕ ಅಂತ sir, V A Gauribidanur taluk.